अस्सलामु अलैकुम वरहमतुल्लाहि वबरकातुहू। आज 30 दिन रोज़ा रखने के बाद हम लोग ईद उल फित्र की नमाज़ के लिए आए। ईद उल फित्र की नमाज़ हम लोग जब 30 रोज़ा मुकम्मल कर लेते हैं तो अल्लाह के नबी सल्लल्लाहु अलैहि वसल्लम की तालीम है कि ईद उल फित्र की नमाज़ अदा करो। और ईद उल फित्र की नमाज़ पढ़ने के बाद मेरी जानिब से हमारे मस्जिद के कमेटी, जामा मस्जिद अहले सुन्नतुल जमात आंडरसन पेट की कमेटी की तरफ से और आंडरसन पेट के तमाम आवाम की तरफ से पूरे केजीएफ को, पूरी दुनिया के मुसलमानों को, पूरी दुनिया के इंसानों को ईद उल मुबारक की पुरखुलूस मुबारकबाद पेश की जाती है।
ಇವತ್ತು ನಮ್ಮದು ರಂಜಾನ್ ಹಬ್ಬ ಇದೆ. ಅದರಿಂದ ಎಲ್ಲ ಇಡೀ ಲೋಕದಲ್ಲಿ, ಎಸ್ಪೆಷಲಿ ದೇಶದಲ್ಲಿ ಇವತ್ತು ನಾವು ಹರ್ಷ ಮಾಡ್ತಾ ಇದ್ದೀವಿ. ಇದರಿಂದ ಬರೀ ಇದಕ್ಕೆ ನಮ್ಮ ದೇಶಕ್ಕೆ ಒಳ್ಳೇದಾಗಲಿ. ನಮ್ಮ ಕಡೆಯಿಂದ ಚಿನ್ನದ ಗಣಿ ಜನರಿಗೆ ಎಸ್ಪೆಷಲಿ ಮುಬಾರಕ್ ಎತ್ಕೊಂಡು thank you sir.
நம்ம ಕೆಜಿಎಫ್ மக்களுக்கு ರಂಜಾನ್ பண்டிகைக்கு முபாரக்பாத் சொல்கிறேன். ஏன்னா இந்த ரம்ஜானுக்கு ஒருப்போது இருக்கிறது என்னத்துக்குன்னா நம்ம ஊர் நல்லா இருக்கணும். ஆண்டவன் 30 நாள் 11 மாதம் 12 மாதத்தில் ஒரு மாதம் ஏன்னா இது வைக்கிறாங்க, ஒருப்போது வைக்கிறாங்கன்னா அது ஆண்டவன் இது கிஃப்ட்டு. ஏன்னா உடம்புல என்ன இருக்குது எல்லாம் இது கிளியர் ஆகிடுது. அதுக்கோசரம் ஆண்டவன் 11 மாதத்தில் ஒரு மாதம் ஒருப்போது இருக்கு சொல்கிறாரு. அதனால ஒரு மாதம் ப்ரேயர் பண்ணுறாங்க. என்னன்னா நம்ம ஊர் நல்லா இருக்கணும். நம்ம முஸ்லீம்ஸ் இருக்கட்டும், இல்லை கிறிஸ்டியன்ஸ் இருக்கட்டும், ஹிந்துஸ் இருக்கட்டும், அதுக்கு இந்த வேர்ல்டில் இந்த பண்டிகை ரம்ஜான் மாதம் கொண்டாடுறாங்க. அதுக்கு நல்லா ப்ரேயர் பண்ணுறாங்க, எல்லாத்துக்கும் வேண்டிக்கிறாங்க. முஸ்லீம்ஸ்க்குன்னு வேண்டுறதில்லை, எல்லார் காஸ்ட்டுக்கும் வேண்டுறாங்க நம்ம ஊர் நல்லா இருக்கணும்னு. மழை இல்லை இப்போது, மழைக்கோசரம் ப்ரேயர் பண்ணுறாங்க. இந்த மாதம் கஷ்டமாக இருக்குது மழைக்கெல்லாம். அதுக்கோசரம் நம்ம ரம்ஜான் பண்டிகைக்கு நம்ம ಕೆಜಿಎಫ್ மக்களுக்கு welcome. Ramzan பண்டிகைக்கு வணக்கம்.
ಇದು ರಂಜಾನ್ಗೆ ಮುಂಚೆ ಶಾಬಾನ್ ತಿಂಗಳು ಬರ್ತದೆ. ಶಾಬಾನ್ ತಿಂಗಳು ನಮ್ಮ ನಬಿ ನಾಯಕರದು, ರಂಜಾನ್ ತಿಂಗಳು
ದೇವರು.
ನಮ್ಮ ಅಲ್ಲಾಹ್ ತಾಲಾದು. ಈ ತಿಂಗಳಿನಾಗೆ ಉಪವಾಸ ಇರೋಕ್ಕೆ ಕಾರಣ ಏನಂದರೆ, ಬಡವ್ರನ್ನು ಊಟಕ್ಕೆ ಇಲ್ಲದೆ ಉಪವಾಸ ಇರ್ತಾರೆ. ಆ ಉಪವಾಸ ಏನು ಅನ್ನೋದು ಎಲ್ಲರಿಗೂ ಗೊತ್ತಾಗಬೇಕು ಅಂದರೆ ದುಡ್ಡಿರೋರ್ನು ಉಪವಾಸ ಇರಬೇಕು. ಇದ್ದರೆ ಉಪವಾಸ ಅನ್ನೋದು ಅವ್ರಿಗೆ ಚೆನ್ನಾಗಿ ಗೊತ್ತಾಗ್ತದೆ. ಬಡವರು ವರ್ಷ ಪೂರ ಉಪವಾಸ ಇರ್ತಾರೆ, ಒಂದು ತಿಂಗಳು ಒಂದು ವರ್ಷ ಊಟ ಮಾಡ್ತಾರೆ, ಇಲ್ಲ ಅಂದರೆ ಅದನ್ನು ಇಲ್ಲ. ಕೆಲವರು 2 ಸರ್ತಿ ಊಟ ಮಾಡ್ತಾರೆ. ಇಲ್ಲಿ ಎಲ್ಲ ಇಟ್ಕೊಂಡ್ಬಿಟ್ಟು ನಾನು 3 ಸರ್ತಿ ತಿನ್ಕೊಂಡಿದ್ರೆ ಈ ಉಪವಾಸ ಬಗ್ಗೆ ದುಡ್ಡು ಅವ್ರಿಗೆ ಹೆಂಗೆ ಆಗಬೇಕು, ಹೆಂಗೆ ಅದು ಗೊತ್ತಾಗಬೇಕು? ಅವ್ರ ಉಪವಾಸ ಇದ್ದರೆ ಅವ್ರಿಗೆ ಗೊತ್ತಾಗೋದು. ಅದಕ್ಕೋಸ್ಕರ ಯಾರೇ ಇರಲಿ, ಬಡವರಿರಲಿ, ದುಡ್ಡವರಿರಲಿ, ಮಹಾನ್ ಇರಲಿ, ವಯಸ್ಸಾಗಿರೋರಿರಲಿ, ಮಧ್ಯಾಹ್ನಕ್ಕೆ ಯಂಗ್ಸ್ಟರ್ ಇರಲಿ, ಅವ್ರ ಉಪವಾಸ ಇದ್ದರೆ ಉಪವಾಸ ಏನಿದ್ದೆ, ನಾವೀಗ ಹೆಂಗೆ ಇದ್ದೀವಿ, ಎಷ್ಟು ಕಷ್ಟಪಡ್ತೀವಿ ಉಪವಾಸ ಇದ್ದು, ಅಷ್ಟೇ ಬಡವರು ಇದು ಮಾಡ್ತಾರೆ ಅಂತ. ಅದಕ್ಕೆ ಉಪವಾಸ ಇರೋದಕ್ಕೆ ಒಂದು ತಿಂಗಳು ದೇವರು ಇದು ಮಾಡಲೇಬೇಕು.
Must.
Yes, it is a must ಅಂತ ನಾವು ಅದರ ಬಗ್ಗೆ
ಒಬ್ಬೊಬ್ಬರು ಇಬ್ರಿಗೂ ಸ್ವಾಮಿಗಳಿಗೆ ಆಫ್ಟರ್ 7 ಇಯರ್ಸ್
ಅದನ್ನು ಏನು ಇದು ಇರ್ಕೂಡ್ದು.
ಮಗು 7 ಇಯರ್ಸ್ ಆದಮೇಲೆ that is best must.
ಏನು Sunshine ಬರೋಕ್ಕೆ ಮುಂಚೆ ತಿಂದರೆ ಪುನಃ ತಿನ್ನಬೇಕಾಗಿರೋದು ಸನ್ಶೈನ್ ಆದ ನಂತರ ಇದು ತಿನ್ನಬೇಕು ಅನ್ನೋದು ಇದು ಅವ್ರಿಗೇನು ಗೊತ್ತಾಗಿ ಬಡವ್ರಿಗೆ ಈಗ ಅವ್ರಿಗೆ ಊಟ ಇರಬೇಕು ಅಂದರೆ ಏನು ಮಾಡಬೇಕು? ಈ ತಿಂಗಳಿನಾಗೆ ನಮಗೆ ಎಷ್ಟು ವರಮಾನ ಇದ್ದೆ ಅದು ಕ್ಯಾಶ್ ನಮ್ಮ ಹತ್ರ ಇದ್ದರೆ ಅದಕ್ಕೆ 100 ರೂಪಾಯಿಗೆ 2 ರೂಪಾಯಿ 8 ಆಣಿ ನಾವು ಜಕಾತ್ ಕೊಡಬೇಕು.
ಕೆಳ ಪರ್ಸೆಂಟೇಜ್.
ಈಗ 1 ಲಕ್ಷ ಇದ್ದರೆ 2,500 ನಾವು ಕೊಡಬೇಕು. 10 ಲಕ್ಷ ಇದ್ದರೆ 25,000 ರೂಪಾಯಿ ನಾವು ಕೊಡಬೇಕು ಬಡವ್ರಿಗೆ. ಹಿಂಗೆ ನಾವು ಕೊಟ್ಟರೆ ಬಡವರು ಬಡವರಾಗಿ ಇರೋದಿಲ್ಲ, ಊಟ ಇಲ್ಲದವರು ಊಟ ಇಲ್ಲದೆ ಇರೋಲ್ಲ. ನಾವು ಅವ್ರಿಗೆ ಆ ರೀತಿನಾಗೆ ಸಹಾಯ ಮಾಡೋದು ನಮ್ಮದು ಸಹಾಯ ಇಲ್ಲ. ನಾವು ಆ ದುಡ್ಡಿಗೆ ಮೇಲ್ಗಡೆ ಇದ್ದೆ ಗಲೀಜಿ ಇದ್ದೆ ನೋಡಿ, ಆ ಗಲೀಜಿ ಎತ್ತೋದಕ್ಕೆ ಅದಕ್ಕೆ ಆ ಹೆಸರು ಅದೇ ಅವ್ರಿಗೆ ಈ ಇದನ್ನೇ ಕೊಡು. ದಾನ ಧರ್ಮ ಈ ತಿಂಗಳು ನಾವು ಮಾಡಿದ್ರೆ ಇಲ್ಲಿ 1 ರೂಪಾಯಿ ಯಾರಿಗೇನ ಸಹಾಯ ಮಾಡಿದ್ರೆ 70 ರೂಪಾಯಿ ಮಾಡುವ ಹಾಗೆ, ಒಂದು ಒಳ್ಳೆ ಕೆಲಸ ಮಾಡಿದ್ರೆ 70 ಒಳ್ಳೆ ಕೆಲಸ ಮಾಡುವ ಹಾಗೆ. ಇದೇ ನಾವು ಮೆಕ್ಕಾ ಮದೀನಾಗೆ ಮಾಡಿದ್ರೆ 1 ರೂಪಾಯಿ ಮಾಡಿದ್ರೆ 1 ಲಕ್ಷ ಅದಕ್ಕೆ ನಮಗೆ ಫಲಹಾರ ಕೊಡೋರು ದೇವರು. ಎಲ್ಲಿ ಮಾಡಿದ್ರೆ ಮೆಕ್ಕಾ ಮದೀನಾನಾಗೆ ಮಾಡಿದ್ರೆ 50,000, 1 ರೂಪಾಯಿ ಕೊಟ್ಟರೆ 50,000. ಒಂದು ನಮಾಜ್ ಮಾಡಿದ್ರೆ 50,000 ನಮಾಜ್ ಮಾಡುವಷ್ಟು ನಮಗೆ ಪುಣ್ಯ ಬರೋದು. ಮೆಕ್ಕಾನಾಗೆ ಒಂದು ರಕಾತ್ ಮಾಡಿದ್ರೆ 1 ಲಕ್ಷ ಮಾಡಿದ್ರೆ ಎಷ್ಟು ಪುಣ್ಯ ಬರ್ತದೆ ಅದು ಕೊಡೋದು. ಅದಕ್ಕೋಸ್ಕರ ನಾವು ಉಪವಾಸವಾಗಿ ಇದ್ದು ಬಡವ್ರಿಗೆ ನಾವು ದುಡ್ಡು ಕೊಟ್ಟು ಅವ್ರದ್ದು ಏನು ಕಷ್ಟ ಸುಖ ಅಂತ ನೋಡ್ಕೊಂಡ್ಬಿಟ್ಟು, ಇದನ್ನಾಗೆ ಜಾತಿ ಇಲ್ಲ ಅದು ಇಲ್ಲ, ಯಾರು ನಮಗೆ ಮಾತನಾಡದೆ ಇರ್ತಾರೋ ಅದು ಯಾರೇ ಜಾತಿನಾಗೆ ಇರಲಿ ಅವ್ರಿಗೆ ಭೇಟೆ ಮಾಡಿಬಿಟ್ಟು ನಾವು ಅವ್ರಿಗೆ ಸ್ನೇಹಿತ ಮಾಡ್ಕೊಂಡ್ಬಿಟ್ಟು ನಾವು ಜೀವನ ಮಾಡಬೇಕು ಅನ್ನೋ ಉದ್ದೇಶನಾಗೆ ಈ ರಂಜಾನ್ ಬರ್ತಾಯಿರೋ. ಅದರಿಂದ ಎಲ್ಲಿ ನಾವು ಹೋದ್ರೇನು ಅದು ಇದಕ್ಕೆ ಚೇರಿ ಇದ್ರೇನು ಜಾತಿಗೆ ಎಲ್ಲರಿಗೇನು ಕೈ ಕೊಟ್ಟು ಅವ್ರಿಗೆ ಎಲ್ಲರಿಗೇನು ನಮ್ಮದು ಏನಾದರೆ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಬೇಕು ಅಂತ ಕೇಳ್ಕೊಂಡ್ಬಿಟ್ಟು ನಾವು ಅವ್ರಿಗೆ ವಿಧಾ ಮಾಡ್ತಾರೆ. ಅದಕ್ಕೋಸ್ಕರ ಈ ರಂಜಾನ್ ಮೂಲಕವಾಗಿ ನಾವು ಎಲ್ಲರಿಗೇನು ಎಲ್ಲ ಜಾತಿನವ್ರಿಗೇನು ನಮ್ಮದು ಶುಭಾಶಯಗಳು ಹೇಳಿಬಿಟ್ಟು ನನ್ನ ಮಾತು ಮುಗಿಸ್ತೀನಿ.
ಕೆಜಿಎಫ್ ತಾಲೂಕಿನ ತಾಜಾ ಹಾಗೂ ಸಂಪೂರ್ಣ ಸುದ್ದಿಗಾಗಿ AL news ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಒತ್ತಲು ಮರೆಯದಿರಿ.